ನನ್ನ ಕಥೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ದೇವಿಯ ಮದುವೆಗೆ ಕೇವಲ ಒಂದು ವಾರ ಉಳಿದಿದ್ದರಿಂದ ಶ್ರೀರಾಮನಿಗೆ ಬಿಡುವಿಲ್ಲದ ಕೆಲಸಗಳು ಒಂದರ ಹಿಂದೆ ಒಂದು ಇದ್ದೇ ಇದ್ದವು. ಮನೆಯ ತುಂಬ ಆಳುಗಳಿದ್ದರೂ ಅವ ಎಲ್ಲರನ್ನೂ ಎಲ್ಲವನ್ನೂ ಖುದ್ದಾಗಿ ಗಮನ ಹರಿಸುವವನು. ಹಾಗಾಗಿ ಬೆಳಗ್ಗೆ ಮನೆ ಬಿಟ್ಟರೆ ಮಧ್ಯಾಹ್ನ ಮನೆಗೆ ಬಂದು ಅರ್ಧ ಗಂಟೆಯಲ್ಲಿ ಊಟ ಮಾಡಿ ಹೋಗಿಬಿಡುತ್ತಿದ್ದ. ಈಗ ಎಲ್ಲ ಜವಾಬ್ದಾರಿಗಳನ್ನು ತಾನೇ ತೆಗೆದುಕೊಳ್ಳುವುದರಿಂದ ಗೌಡರಿಂದ ಯಾವುದೇ ವಿಷಯವನ್ನು ಮುಚ್ಚಿಡುವ ಪರಿಸ್ಥಿತಿ ಅವನಿಗಿರಲಿಲ್ಲ. ಒಂದೊಂದು ದಿನ ಹಳ್ಳಿ ಸಿಟಿ ಎಂದು ಸುತ್ತಾಡುತ್ತಿದ್ದನಾದರೂ ಮನೆಯಲ್ಲಿ ಅವ ಇರುವುದೇ ಕಡಿಮೆಯಾಗಿತ್ತು. ಇದರಿಂದ ಜಾನಕಿಗೆ ಅವನ ಜೊತೆ ಸಮಯ ಕಳೆಯಲು ಆಗಿರಲೇ ಇಲ್ಲ. ಅದೊಂದು ದಿನ ಶ್ರೀ ರಾತ್ರಿ ಮನೆಗೆ ಬಂದಾಗ 11 ಗಂಟೆ ದಾಟಿತ್ತು. ಪ್ರತಿದಿನ 10:30ರಷ್ಟೊತ್ತಿಗೆ ಬರುವವನು ಅಂದು ತಡ ಮಾಡಿದ್ದ. ಮೊದಲೇ ಅವನು ತನಗೆ ಸಮಯ ಕೊಡುತ್ತಿಲ್ಲ ಎಂದುಕೊಂಡಿದ್ದ ಜಾನಕಿಗೆ ಅವ ಅಷ್ಟು ತಡವಾಗಿ ಬಂದಿದ್ದು ಬೇಜಾರು ತರಿಸಿತ್ತು. ನಿಮ್ಮ ಫೋನ್ ಎಲ್ಲಿ? ಕೇಳಿದಳು ಅವನಿಗೆ ಜೋರು ಮಾಡಿ. ಇಲ್ಲೇ ಇದೆ, ಯಾಕೆ? ಕೇಳಿದ ತನ್ನ ಪ್ಯಾಂಟಿನ ಜೇಬಿನಲ್ಲಿದ್ದ ಮೊಬೈಲ್ ತೆಗೆದು ಅವಳಿಗೆ ತೋರಿಸಿ. ಅದನ್ನು ತೆಗೆದುಕೊಂಡ ಜಾನಕಿ ಕಾಲ್ ಡೀಟೇಲ್ಸ್ ತೆಗೆದು ಅದರಲ್ಲಿದ್ದ ಮಿಸ್ ಕಾಲ್ ಲಿಸ್ಟ್ ತೆಗೆದಳು. ನನ್ನ ಜೀವ ಎಂಬ ಹೆಸರಿನಿಂದ 8 ಮಿಸ್ ಕಾಲ್ ಇದ್ದದ್ದು ನೋಡಿ. ಶ್ರೀ, ಯಾರಿದು ನನ್ನ ಜೀವ? ಕೇಳಿದಳು ಅವನಿಗೆ ತೋರಿಸಿ. ಜಾನಕಿ, ಇಷ್ಟು ದಿನ ಆದರೂ ನಿನಗೆ ನನ್ನ ಜೀವ ಯಾರು ಅಂತ ಗೊತ್ತಾಗಿಲ್ವಾ? ಕೇಳಿದ ಕೂದಲು ಮೇಲೇರಿಸಿ. ಇಲ್ಲ ಎಂಬಂತೆ ತಲೆ ಆಡಿಸಿದಳು ಜಾನಕಿ. ನನ್ನ ಜೀವ ನೀನೇನೆ ಜಾನು, ಅದು ಇಷ್ಟು ದಿನ ಆದರೂ ನಿನಗೆ ಗೊತ್ತಾಗಿಲ್ವಾ? ಕೇಳಿದ ತನ್ನ ಕೈಗಳಿಂದ ಅವಳ ಕುತ್ತಿಗೆ ಬಳಸಿ. ಅದು ಹೌದೋ ಅಲ್ವೋ ಎಂಬಂತೆ ಫೋನಿನಲ್ಲಿ ನನ್ನ ಜೀವ ಹೆಸರಿನ ನಂಬರ್ ಚೆಕ್ ಮಾಡಿದಳು. ಅದು ಅವಳದೇ. ಆಗ ನೆನಪಾಗಿತ್ತು ಅವಳಿಗೆ. ನಿನ್ನ ನಂಬರ್ ಶ್ರೀ ಏನಂತ ಸೇವ್ ಮಾಡಿದ್ದಾನೆ ಅನ್ನೋದು ನಿನಗೆ ಗೊತ್ತಾ? ಅದು ನಿನಗೆ ಗೊತ್ತಾಗೋದು ಬೇಡ ಬಿಡು ಎಂದು ಅಭಿ ಅಂದಿದ್ದ ಮಾತು. ಅವಳ ಬೇಜಾರೆಲ್ಲ ಕರಗಿ ಹೋಗಿತ್ತು ನಿಮಿಷದಲ್ಲಿ. ನಾನು ನಿಮಗೆ ಎಷ್ಟು ಸರಿ ಕಾಲ್ ಮಾಡಿದ್ದೀನಿ, ರಿಸೀವ್ ಯಾಕೆ ಮಾಡಲಿಲ್ಲ ನೀವು? ಕೇಳಿದಳು ಮಗುವಿನ ಹಾಗೆ. ಬೈಕ್ ಮೇಲಿದ್ದೆ ಜಾನಕಿ, ಅದಕ್ಕೆ ರಿಸೀವ್ ಮಾಡಲಿಲ್ಲ. ಈಗ ಊಟಕ್ಕೆ ಹಾಕು, ತುಂಬ ಹೊಟ್ಟೆ ಹಸಿತಿದೆ ಎಂದು ಹಿತ್ತಲಿಗೆ ನಡೆದು ಕೈಕಾಲು ತೊಳೆದುಕೊಂಡು ಬಂದು ಊಟಕ್ಕೆಂದು ಕುಳಿತ. ಅವನ ಜೊತೆಯೇ ಊಟ ಮಾಡಿ ಕೋಣೆಗೆ ನಡೆದ ಜಾನಕಿ ತನ್ನ ರೂಢಿಯಂತೆ ಅವನೆದೆಗೊರಗಿದಳು. ಶ್ರೀ, I miss you ಎಂದಳು ಮೊದಲ ಬಾರಿ. ಜಾನು, ಇಲ್ಲೇ ಇದ್ದೀನಲ್ಲ.
ಇಲ್ಲೇ ಇದ್ದರೂ ನೀವು ಎಲ್ಲಿ ಕೈಗೆ ಸಿಗ್ತಿದ್ರಾ ನನಗೆ? ಬೆಳಗ್ಗೆ ಹೋದರೆ ರಾತ್ರಿ ಬರ್ತೀರಾ, ಮಧ್ಯಾಹ್ನ ಬಂದರೂ ಊಟ ಮಾಡಿ ಹೊರಟು ಬಿಡ್ತೀರಾ. ಮೊದಲೆಲ್ಲ ಸ್ವಲ್ಪ ಹೊತ್ತು ಮನೇಲಿ ಇರ್ತಿದ್ರಿ, ಆದರೆ ಈಗ ನೀವು ನನಗೆ ಟೈಮ್ ಕೊಡ್ತಾನೇ ಇಲ್ಲ. ನನಗೆ ಗೊತ್ತು ಮದುವೆ ಕೆಲಸ ಇದೆ, ಜೊತೆಗೆ ಬೇರೆ ಬೇರೆ ಕೆಲಸ ಇರುತ್ತೆ ನಿಮಗೆ. ಮದುವೆ ಮುಗಿದ ಮೇಲೆ ನೀವು ಫ್ರೀ ಆಗ್ತೀರಾ ಅಂತ. ಆದರೂ ಜಾನು, ಎಲ್ಲ ನಿನಗೆ ಗೊತ್ತಿದೆ, ಆದರೂ ನನ್ನ ಕೇಳಿದ್ರೆ ನಾನು ಏನು ಹೇಳಲಿ ಎಂದವನ ಮಾತಿಗೆ ಉತ್ತರಿಸಲಿಲ್ಲ ಜಾನಕಿ. ನಾಳೆಯಿಂದ ಮದುವೆ ಶಾಸ್ತ್ರ ಶುರುವಾಗುತ್ತಲ್ಲ, ನಿನ್ನ ಕಣ್ಣು ಮುಂದೆನೇ ಇರ್ತೀನಿ ಸರಿನಾ? ಆದರೆ ನೀನು ಮುದ್ದು ಮುದ್ದಾಗಿ ಕಂಡಾಗೆಲ್ಲ ನನಗೆ ಮುತ್ತು ಕೊಡೋಕ್ಕಾಗಲ್ಲ ನೋಡು ಎಲ್ಲರ ಮುಂದೆ ಎಂದ ಅವಳ ಮನವನ್ನು ಖುಷಿಯಾಗಿಸಲು. ಆವಾಗೆಲ್ಲ ಕೊಡೋಕ್ಕಾಗಲ್ಲ ಅಂದರೆ ಈಗ ಕೊಡಬಹುದಲ್ಲ ಎಂದಳು ತಲೆ ಎತ್ತಿ ಅವನ ಮುಖ ನೋಡಿ. ಈಗ ಎಂದು ಯೋಚಿಸುವಂತೆ ನಾಟಕ ಮಾಡಿ, ಕೊಡ್ತೀನಿ, ಆದರೆ ನನಗೆ ವಾಪಸ್ ಸಿಗುತ್ತೆ ಅನ್ನೋದಾದರೆ ಮಾತ್ರ ಷರತ್ತು ಹಾಕಿ ಕೇಳಿದ. ಸರಿ ಕೊಡ್ತೀನಿ ಎಂದಳು ಅವನ ಹಣೆಯ ಮೇಲಿನ ಕೂದಲನ್ನು ಮೇಲೇರಿಸಿ. ಈಗಲ್ಲ, ನಾನು ಕೇಳಿದಾಗ ಎಂದ ಮತ್ತೆ ತನ್ನ ಷರತ್ತನ್ನು ನೆನಪಿಸುವಂತೆ. ಹಾಂ ಸರಿ ಎಂದ ಜಾನಕಿಯನ್ನು ತನ್ನ ತೋಳಲ್ಲಿ ಎಳೆದು ಮುದ್ದಿಸಿ ಮಲಗಿದ ಶ್ರೀರಾಮ. 4 ದಿನಗಳಿಂದ ಆ ಶಾಸ್ತ್ರ ಈ ಶಾಸ್ತ್ರ ಎಂದು ಜಾನಕಿ ಸುಸ್ತಾಗಿ ಬಿಟ್ಟಿದ್ದಳು. ಬೆಳಗ್ಗೆ ಬೇಗ ಏಳುವುದು, ಅಡುಗೆ ಮಾಡುವುದು, ಬಂದ ಅತಿಥಿಗಳನ್ನು ಬಂಧುಗಳನ್ನು ಉಪಚರಿಸುವುದು, ರಾತ್ರಿ ಕೋಣೆ ಸೇರುವಷ್ಟರಲ್ಲಿ ಪ್ರತಿದಿನಕ್ಕಿಂತ ತಡವೇ ಆಗುತ್ತಿತ್ತು. ಲಕ್ಷ್ಮಿಗೆ ಹೆಚ್ಚು ಕೆಲಸಗಳನ್ನು ಹೇಳದೆ ಎಲ್ಲ ಕೆಲಸಗಳನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಿದ್ದಳು. ಅಜ್ಜಿ ಸುಭದ್ರ ಎಷ್ಟೇ ಹೇಳಿದರೂ ಕೊಂಚವೂ ವಿಶ್ರಾಂತಿ ತೆಗೆದುಕೊಳ್ಳದೆ ಆಳುಗಳ ಜೊತೆಯೇ ಕೆಲಸಕ್ಕೆ ನಿಲ್ಲುತ್ತಿದ್ದಳು. ಮದುವೆ ಊರಿನ ದೇವಸ್ಥಾನದಲ್ಲೇ ನಡೆಯುವುದೆಂದು ನಿರ್ಧರಿಸಲಾಗಿತ್ತು. ಒಬ್ಬನೇ ಮಗ ಎಂದು ಭೀಮಪ್ಪ ಇಡೀ ಊರನ್ನೇ ಸಿಂಗರಿಸಿ ಊರಿನ ಜನಕ್ಕೆಲ್ಲ ಆಮಂತ್ರಣವಿಟ್ಟಿದ್ದ. ಶ್ರೀರಾಮ ತನ್ನ ಗೆಳೆಯನ ಜೊತೆ ದೇವಿಯ ಮದುವೆ ಎಂದು ಮನಸ್ಫೂರ್ತಿ ಎಲ್ಲ ಕೆಲಸಗಳನ್ನು ಮುಂದೆ ನಿಂತು ಮಾಡಿಸಿದ್ದ. ಮದುವೆಯ ಹಿಂದಿನ ದಿನ ರಾತ್ರಿ ಜಾನಕಿ ಮಂಟಪಕ್ಕೆ ಹೋಗಲು ತಯಾರಾಗುತ್ತಿದ್ದಳು. ಸೀರೆಯ ಸೆರಗಿನ ನೆರಿಗೆಗಳನ್ನು ಸರಿಮಾಡುತ್ತಾ ಕೋಣೆಯ ಕನ್ನಡಿಯ ಮುಂದೆ ನಿಂತಿದ್ದಳು. ಜಾನಕಿ, ಇನ್ನೂ ಎಷ್ಟೊತ್ತು, ಬಾ ಬೇಗ ಎನ್ನುತ್ತಾ ಬಾಗಿಲು ದೂಡಿ ಒಳಬಂದ ಶ್ರೀರಾಮ. ಆಯ್ತು ಶ್ರೀ, ಬಂದೆ ಎಂದ ಜಾನಕಿ ತನ್ನ ಸೆರಗನ್ನು ಭುಜದ ಮೇಲೆ ಹಾಕಿದಳು. ಅವಳು ಹಾಕುವಷ್ಟರಲ್ಲೇ ಅವಳ ಸೊಂಟದ ಮೇಲಿನ ಮಚ್ಚೆ ಶ್ರೀರಾಮನ ಕಣ್ಣಿಗೆ ಬಿದ್ದೇ ಬಿಟ್ಟಿತು. ಅವಳ ಹತ್ತಿರ ಬಂದವನೇ ಅವಳ ಕೈಯಲ್ಲಿದ್ದ ಪಿನ್ ತೆಗೆದುಕೊಂಡು ತಾನೇ ಅವಳ ಸೆರಗಿಗೆ ಪಿನ್ ಹಾಕಿದ. ಎದೆಯ ಮೇಲಿನ ಸೀರೆಯನ್ನು ಸರಿಮಾಡಿಕೊಳ್ಳುತ್ತಿದ್ದ ಜಾನಕಿಯನ್ನು ಕಂಡು ಅವಳ ಸೊಂಟ ಹಿಡಿದು ತನ್ನತ್ತ ಎಳೆದುಕೊಂಡು ಅವಳ ಭುಜಕ್ಕೊಂದು ಮುತ್ತಿಟ್ಟ. ಕಂಪಿಸಿದಳು ಜಾನಕಿ.
ರೀ, ಏನಿದು, ಬಿಡಿ ನನ್ನ ಎಂದಳು ತನ್ನ ಸೊಂಟದ ಮೇಲಿನ ಅವನ ಕೈ ಹಿಡಿದು. ನೀನು ಮೊದಲು ಈ ನಿನ್ನ ಸೊಂಟದ ಮೇಲಿರೋ ಮಚ್ಚೆನ ಮುಚ್ಚು ಎನ್ನುತ್ತಾ ಹಾಗೇ ಅವಳ ಬೆನ್ನನ್ನು ಮುದ್ದಿಸತೊಡಗಿದ. ನೀವು ಬಿಟ್ಟರೆ ಅಲ್ವಾ ನಾನು ಮುಚ್ಚೋದು, ಬಿಡಿ ಎಂದ ಜಾನಕಿ ಅವನಿಂದ ಸರಿದು ಕನ್ನಡಿಯ ಮುಂದಿದ್ದ ಪಿನ್ ತೆಗೆದುಕೊಂಡು ತನ್ನ ಸೊಂಟದ ಮೇಲಿನ ಸೀರೆ ಹಿಡಿದಳು. ಜಾನು, ಈಗ ಮುಚ್ಚಬೇಡ, ನಾನು ನಿನ್ನ ಬಿಡೋಲ್ಲ ಎಂದ ಅವ ಅವಳನ್ನು ಹಿಂದಿನಿಂದ ಅಪ್ಪಿ ಪ್ರೀತಿಯ ಮತ್ತೇರಿದವರಂತೆ. ಶ್ರೀ, ಏನಾಗಿದೆ ನಿಮಗೆ? ಕೆಳಗಡೆ ಎಲ್ಲರೂ ಕಾಯ್ತಿದ್ದಾರೆ, ಬಿಡಿ ಅವನಿಂದ ಬಿಡಿಸಿಕೊಂಡು ಅವನ ಕಡೆ ತಿರುಗಿ ನಿಂತಳು ಜಾನಕಿ. ನನಗೀಗ ಹುಚ್ಚು ಹಿಡಿಸಿದ್ದಾಯ್ತು ನೀನು ಎಂದು ಅವಳ ಮುಖದ ಹತ್ತಿರ ಬಾಗಿದ. ರೀ ಎಂದಳು ಅವಳು ಅವನೆದೆಯ ಮೇಲೆ ಕೈ ಇಟ್ಟು. ನನಗೀಗ ಒಂದು ಮುತ್ತಾದರೂ. ಶ್ರೀ, ಲೇಟ್ ಆಗ್ತಿದೆ ಮಂಟಪಕ್ಕೆ ಹೋಗೋಕೆ, ಬನ್ನಿ ಕರೆದಳು ಅವನ ಕೈ ಹಿಡಿದು. ನನಗೀಗ ನೀನು ಮುತ್ತು ಕೊಟ್ರೇನೆ ನಾನು ಬರೋದು. ಯಾಕೆ, ಅವತ್ತು ನಾನು ನಿನಗೆ ಕೊಟ್ಟಾಗ ನೀನು ನಾನು ಕೇಳಿದಾಗ ಕೊಡ್ತೀನಿ ಅಂದಿದ್ದು ಮರೆತು ಹೋಯ್ತಾ ನಿನಗೆ? ಕೇಳಿದ ಕೂದಲು ಮೇಲೇರಿಸಿ. ನೆನಪಿದೆ, ಆದರೆ ಈಗ ಬೇಡ, ಬಂದ ಮೇಲೆ ಕೊಡ್ತೀನಿ, ಬನ್ನಿ. ನನಗೆ ಈಗಲೇ ಬೇಕು, ಕೊಡು. ನಾನು ಕೇಳಿದಾಗ ನೀನು ಕೊಡಬೇಕು ಅಂತ ಹೇಳಿದ್ದು ನಾನು ಎಂದವನು ಅವಳನ್ನು ಕಾಡಿಸುವ ಆಟಕ್ಕೆ ಇಳಿದಿದ್ದನು. ಅವನ ಹಠ ಅವಳಿಗೆ ಗೊತ್ತಿರದದ್ದೇನೂ ಅಲ್ಲ. ಅವ ಬಿಡುವವನಲ್ಲ ಎಂದು ತಿಳಿದವಳೇ ಅವನ ಹತ್ತಿರ ಹೋಗಿ ತನ್ನ ಕಾಲಿನ ಬೆರಳುಗಳ ಮೇಲೆ ನಿಂತು ಅವನ ತುಟಿಗೆ ಮುತ್ತಿಟ್ಟಳು. ಅವಳ ಮುತ್ತಿನ ಮತ್ತಲ್ಲೇ ಮೈಮರೆತವನು ಧಣಿ ಎಂದು ಅಜ್ಜಿ ಕೂಗಿದ ಧ್ವನಿ ಕೇಳಿ ಎಚ್ಚೆತ್ತು ಅವಳಿಂದ ಸರಿದು ಕೂದಲು ಮೇಲೇರಿಸಿದ. ರೌಡಿ ನೀನು ಎಂದಳು ಜಾನಕಿ ಮುಗುಳ್ನಕ್ಕು. ಅಂದು ಮದುವೆಯ ದಿನ. ದೇವಸ್ಥಾನದಲ್ಲಿ ಎಲ್ಲ ಶಾಸ್ತ್ರಗಳು ಮುಗಿದಿದ್ದವು. ದೇವಿ ಜಗದೀಶನ ಹೆಂಡತಿಯಾಗಿದ್ದಳು ಸಾಕ್ಷಿಯಾಗಿ ಊರಿನ ಜನರ ಮುಂದೆ. ಕೇಶವನನ್ನು ಪೊಲೀಸ್ ಕರೆದುಕೊಂಡು ಬರುವಂತೆ ಶ್ರೀರಾಮ ವ್ಯವಸ್ಥೆ ಮಾಡಿದ್ದ. ಮದುವೆ ಮುಗಿಸಿ ಮನೆಗೆ ಬರುವಷ್ಟರಲ್ಲಿ ರಾತ್ರಿ 10 ಗಂಟೆ ದಾಟಿತ್ತು. ಮನೆಯಲ್ಲಿನ ಬಂಧುಗಳು ಇನ್ನೂ ಕರಗಿರಲಿಲ್ಲ. ಯಾರೋ ಕುಡಿಯಲು ನೀರು ಕೇಳಿದರೆಂದು ಅಡುಗೆ ಮನೆಗೆ ಹೋದ ಜಾನಕಿ ನೀರು ತೆಗೆದುಕೊಂಡು ಬರುವಾಗ ತಲೆ ಸುತ್ತಿದಂತಾಗಿ ಅಲ್ಲೇ ಇದ್ದ ಕಂಬ ಹಿಡಿದು ನಿಲ್ಲುವಷ್ಟರಲ್ಲಿ ಅವಳ ಕೈಯಲ್ಲಿದ್ದ ಲೋಟ ಕೆಳಬಿದ್ದು ಎಲ್ಲರ ಗಮನವನ್ನು ಅವಳ ಕಡೆ ಸೆಳೆದಿತ್ತು. ಜಾನಕಿ ಬೀಳುವುದನ್ನು ಕಂಡು ಓಡಿಬಂದ ಶ್ರೀರಾಮ ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ಬಂದು ಸೋಫಾದಲ್ಲಿ ಕೂರಿಸಿ ನೀರು ಕುಡಿಸಿದ. ಜಾನಕಿ, ಏನಾಯ್ತು? ಕೇಳಿದ ಅವಳನ್ನು ತನ್ನ ತೋಳಿಗೆ ಆನಿಸಿಕೊಂಡು. ಅವಳಿಗೆ ಏನಾದರೂ ಅವ ಸಹಿಸಲಾರ. 2 ನಿಮಿಷದಲ್ಲಿ ಸುಧಾರಿಸಿಕೊಂಡ ಜಾನಕಿ, ಏನೂ ಆಗಿಲ್ಲ ರೀ, ಸುಸ್ತಾಗಿ ತಲೆ ತಿರುಗ್ದಾಗಾಯ್ತು ಅಷ್ಟೇ ಎಂದಳು ಅವನ ಕೈ ಹಿಡಿದು. ಶ್ರೀರಾಮ, ಮದುವೆ ಅಂತ ತುಂಬ ಓಡಾಡಿದಾಳೆ ಅವಳು, ಅದಕ್ಕೆ ಸುಸ್ತಿಗೆ ಹಾಗಾಗಿರಬೇಕು. ಕೋಣೆಗೆ ಕರ್ಕೊಂಡು ಹೋಗು, ನಿದ್ದೆ ಮಾಡಲಿ ಅವಳೀಗ. ನಾಳೆನೂ ಹೀಗೆ ಸುಸ್ತಿದ್ರೆ ಆಸ್ಪತ್ರೆಗೆ ಕರ್ಕೊಂಡು ಹೋಗುವಂತೆ ಎಂದರು ಗೌಡರು.
ಅವಳನ್ನು ನಿಧಾನವಾಗಿ ನಡೆಸುತ್ತಾ ಕೋಣೆಗೆ ಕರೆತಂದು ಮಂಚದಲ್ಲಿ ಮಲಗಿಸಿ ತಾನೂ ಮಲಗಿದ ಶ್ರೀರಾಮ ಅವಳ ಕೈಯನ್ನು ತನ್ನ ಎದೆಯ ಮೇಲಿಟ್ಟುಕೊಂಡು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.